ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರ್ಕಾತು. ಎಲ್ಲರಿಗೂ ನಮಸ್ಕಾರಗಳು ವಿದ್ಯಾರ್ಥಿಯರೇ. ಇವತ್ತಿನ ವಿಡಿಯೋನಲ್ಲಿ ನಾವು ಗಾದೆಗಳ ವಿಸ್ತರಿಸಿ ಬರೆಯಿರಿ ಇದರ ನೋಟ್ಸ್ ಅನ್ನು ನೋಡೋಣ. ಗಾದೆಗಳು किस तरह से लिखना है, कौन से गादे इम्पोर्टेंट है, उनके नोट्स आज हम वीडियो में देखेंगे। फर्स्ट गादे कौन सा है बोले तो hasege eddastu kalu chachu. ಹಾಸಿಗೆ बोले तो बिस्तर जितना रहता उतना क्या करना, हमारे पैरों को फैलाना कहते, कालू बोले तो पैर को बोलते। इसका नोट्स कैसा लिखना देखिए। ಫಸ್ಟ್ ಪೀಠಿಕೆ, ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಇವು ಹಿರಿಯರ ಅನುಭವದಿಂದ ಬಂದಿದ್ದವುಗಳಾಗಿವೆ. ಮೇಲ್ನೋಟದ ಅರ್ಥಕ್ಕಿಂತ ಭಿನ್ನವಾದ ಅರ್ಥದಿಂದ ಕೂಡಿರುತ್ತವೆ. ಇದು ಫಸ್ಟ್ ಪೀಠಿಕೆ में एज it is same यही लिखना रहता। देखिए नेक्स्ट क्या है बोले तो ವಿವರಣೆ, ಟಾಪಿಕ್ ರಿಲೇಟೆಡ್ ಎಕ್ಸ್ಪ್ಲನೇಷನ್. ನಾವು ನಮ್ಮ ಅರ್ಹತೆಗೆ ತಕ್ಕ ಗುರಿ ಆಸೆಯನ್ನು ಹೊಂದಿರಬೇಕು. ಇಲ್ಲದಿದ್ದರೆ ತಿರುಕ ಕಂಡ ಕನಸಿನಂತೆ ಕನಸು ಕನಸಾಗಿಯೇ ಉಳಿಯುತ್ತದೆ. ಮುಂದೆ ಪಡಬಾರದ ಕಷ್ಟವನ್ನು ಪಡಬೇಕಾಗುತ್ತದೆ. ಆದ್ದರಿಂದ ಹಣವನ್ನು ದುಂದುವೆಚ್ಚ ಮಾಡಬಾರದು. ನ್ಯಾಯಯುತವಾಗಿ ಸಂಪಾದಿಸಿದ ಸಂಪಾದನೆಯಲ್ಲಿ ಜೀವನ ನಡೆಸಬೇಕು ಎಂಬುದು ಮೇಲಿನ gade ಮಾತಿನ ಅರ್ಥವಾಗಿದೆ. ಇದು ನಿಮ್ಮ gade ಮಾತಿನ ನೋಟ್ಸ್ ಇದೆ ನೋಡ್ರಿ, ಉತ್ತರವಿದೆ. ಫಸ್ಟ್ hasege eddastu kalu chachu, ಈ ಗಾದೆ ಮಾತಿನ ಪೂರ್ಣ ಉತ್ತರ. ये आपके hasege eddastu kalu chachu gade matu का आंसर है। I hope आपको ये हेल्प हुआ हो। Thank you.